ಗಿಣ್ಣು ಹಾಲು ಮನೆಗೆ ಯಾರಾದ್ರು ತಂದ್ಕೊಡ್ತು ಅಂತ ಅಂದ್ರೆ ಸ್ವಲ್ಪ ಅದಕ್ಕೆ ಬೆಲ್ಲನ ಸೇರಿಸ್ಬಿಟ್ಟು ಹಬೆಲ್ ಬೇಯಿಸ್ಕೊಂತೀವಿ, ಅಥವಾ ರೊಟ್ಟಿ ಜೊತೆಗೆ ಆ, ಸ್ವಲ್ಪ ಕಡಲೆಪುಡಿ ಶೇಂಗಾ ಎಲ್ಲ ಹಾಕಿ ಅದೊಂಥರ ಮಾಡ್ತಾರೆ ಗಿಣ್ಣಲ್ಲಿ, ಅದನ್ನ ಮಾಡ್ಕೊಂತೀವಿ. ಬಟ್ ಮುಂಚೆ ಎಲ್ಲ ಈ ಸ್ವೀಟ್ನ ಮಾಡ್ತಾ ಇದ್ರು ಅಕ್ಕಿನ ಹಾಕಿ, ತುಂಬಾನೇ ರುಚಿಯಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. ಬನ್ನಿ ಹಾಗಿದ್ರೆ ಹೇಗ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದ್ ಪಾವಷ್ಟು ದೋಸೆ ಅಕ್ಕಿ, ದಪ್ಪಕ್ಕಿನ ತಗೊಂಡಿದ್ದೀನಿ. ದಪ್ಪಕ್ಕಿಲಿ ತುಂಬಾ ರುಚಿಯಾಗುತ್ತೆ. ಇದನ್ನ ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಒಂದ್ ಕಪ್ ಅಕ್ಕಿ ತಗೊಂಡಿದ್ರೆ ಎರಡ್ ಕಪ್ ಆಗಷ್ಟು ನೀರ್ನ ಹಾಕೊಳ್ಳಿ. ನೀರ್ ಹಾಕೊಂಡು ಚೆನ್ನಾಗಿ ಆ, ಒಂದೆರಡು ವಿಷಲ್ ಕೂಗಿಸ್ಕೋಬೇಕು. ಅನ್ನ ಮೆತ್ತಗಾಗ್ಬೇಕು. ಮೆತ್ತಗಾದ್ರೆ ಚೆನ್ನಾಗಾಗುತ್ತೆ, ಸ್ವೀಟ್ ಚೆನ್ನಾಗಿ ಹಿಡಿಯುತ್ತೆ ಅನ್ನಕ್ಕೆ. ನೋಡಿ, ಈ ತರ ಮೆತ್ತಗಾದ್ಮೇಲೆ ಮತ್ತೆ ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದ್ ಲೀಟರ್ ಅಷ್ಟು ಗಿಣ್ಣು ಹಾಲಿದೆ. ಇದು ಮೂರ್ ದಿನದ್ದು, ಆ ಕರು ಹಾಕಿ ಮೂರ್ ದಿನದ ಹಾಲು. ಬರೀ ಫಸ್ಟ್ ದಿನದ ಗಿಣ್ಣು ಹಾಲು ಸಿಕ್ಕಿದ್ರೆ ಅದಕ್ಕೆ ಬೇರೆ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೇಕು. ಮೂರ್ ದಿನದಾದ್ರೆ ಡೈರೆಕ್ಟ್ ಆಗಿ ಅಷ್ಟು ಹಾಲನ್ನ ಹಾಕೋಬಹುದು. ಒಂದ್ ಲೀಟರ್ ಅಷ್ಟು ಹಾಲನ್ನ ಸೇರಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಹಾಲು ಎಲ್ಲ ಹೊಂದ್ಕೊಂಡು ಸ್ವಲ್ಪ ಕುದಿ ಬರ್ಬೇಕು. ಈ ರೀತಿ ಕುದಿ ಬರ್ಲಿ. ಕೆಲವರು ಒಂದ್ ಗ್ಲಾಸ್ ಅಕ್ಕಿಗೆ ಒಂದ್ ಗ್ಲಾಸ್ ನೀರ್ನ ಹಾಕಿ ಗಟ್ಟಿಗೆ ಅನ್ನ ಮಾಡ್ಕೊಂಡು ಹಾಲಲ್ಲೇ ಕುದಿಸ್ತಾರೆ. ಆ ತರ ಕೂಡ ಮಾಡ್ಕೋಬಹುದು. ಆ ಒಂದೊಂದ್ಸಲ ಗಟ್ಟಿ ಆಗ್ಬಿಡುತ್ತೆ ಅನ್ನ. ಅದಕ್ಕಿಂತ ಅನ್ನ ಚೆನ್ನಾಗಿ ಮಾಡ್ಕೊಂಡು ಈ ತರ ಹಾಲಿನಲ್ಲಿ ಕುದಿಸಿದ್ರೆ ಇನ್ನೂ ಚೆನ್ನಾಗಿ ಹಿಡಿಯತ್ತೆ ಅನ್ನಕ್ಕೆ. ನಾನಿಲ್ಲಿ ಒಂದ್ ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ ಸ್ವೀಟ್ಗೆ. ಮತ್ತೆ ಒಂದ್ ಕಾಲ್ ಗ್ಲಾಸ್ ಅಷ್ಟು ನೀರ್ನ ಹಾಕೊಂಡು ಕರಗಿಸ್ಕೋಬೇಕು. ಬೆಲ್ಲನ ಕರಗಿಸ್ಕೊಂಡು ಹಾಕೋಣ. ನೋಡಿ, ಇದು ಪೂರ್ತಿ ಹಾಲೆಲ್ಲ ಹಿಡಿದಿದೆ ಅನ್ನಕ್ಕೆ, ಮೆತ್ತಗಾಗಿದೆ, ತುಂಬಾ ರುಚಿಯಾಗಿರುತ್ತೆ. ಆ, ಈ ಕ್ರೀಮಿ ಟೆಕ್ಸ್ಚರ್ ಇದೆ. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲದ ನೀರು ಶೋಧಿಸ್ಕೊಂಡು ಹಾಕೊಳ್ಳಿ. ಹಾಗೆ ಒಂದ್ ಅರ್ಧ ಕಪ್ ಅಷ್ಟು ಕೊಬ್ಬರಿ ತುರಿ, ಕೊಬ್ಬರಿ ತುರಿನಾರು ಹಾಕೋಬಹುದು ಅಥವಾ ಹಸಿ ತೆಂಗಿನಕಾಯಿ ತುರಿ ಕೂಡ ಹಾಕೋಬಹುದು. ಹಾಗೆ ಒಂದ್ ಐದಾರು ಏಲಕ್ಕಿನ ಚೆನ್ನಾಗಿ ಕುಟ್ಬಿಟ್ಟು ಹಾಕೊಳ್ಳಿ. ನಿಮ್ಗೆ ಪಚ್ಕರ್ಪೂರ ಇಷ್ಟ ಅದ್ರ ಫ್ಲೇವರ್ ಅಂತ ಅಂದ್ರೆ ಒಂದ್ ಚಿಟಿಕೆ ಅಷ್ಟು ಕೂಡ ಹಾಕೋಬಹುದು, ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಸ್ವೀಟ್ ತರ ಅಂತೂ ಇರಲ್ಲ, ಒಂಥರ ರಿಚ್ ಆಗಿರುತ್ತೆ. ತಿಂತಿದ್ರೆ ಅಯ್ಯೋ ಇನ್ನಷ್ಟು ತಿನ್ಬೇಕು ಅನ್ನೋಷ್ಟು ರುಚಿಯಾಗಿರುತ್ತೆ. ನನ್ಗ್ ಕೂಡ ಗೊತ್ತಿರ್ಲಿಲ್ಲ, ನಮ್ಮಮ್ಮ ಕೂಡ ಇದು ಯಾವಾಗೂ ಮಾಡಿದ್ ನನಗ್ ನೆನ್ಪಿಲ್ಲ. ಇಲ್ಲಿ ನಮ್ಮನೆ ಪಕ್ಕದ ಮನೆ ಹಸು ಸಾಕಿದ್ದಾರೆ, ಅವ್ರು ಈ ಸ್ವೀಟ್ ನ ಮಾಡ್ಕೊಟ್ರು. ಏನ್ ಇದು ಇಷ್ಟು ಚೆನ್ನಾಗಿದೆಯಲ್ಲ ಅಂತ ಕೇಳುವಾಗ ಗಿಣ್ಣು ಹಾಲಲ್ಲಿ ಮಾಡಿರೋದು ಅಂತ ಅವರೇ ಹಾಲು ಕೊಟ್ಬಿಟ್ಟು ಮಾಡಿ ಅಂತ ಹೇಳಿದ್ರು. ಸೊ ಸಖತ್ತಾಗಿತ್ತು ನಿಜವಾಗ್ಲೂನು. ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ರು ಕೂಡ ತುಂಬಾನೇ ರುಚಿಯಾಗಿತ್ತು. ನೋಡಿ, ಇದು ಒಂದ್ ಐದ್ ನಿಮಿಷ ಆಗಿದೆ, ಬೆಲ್ಲ ಎಲ್ಲ ಹಿಡ್ದಿದೆ, ಮತ್ತೆ ಆ ಅನ್ನ ಎಲ್ಲ ನೋಡಿ ಸಾಫ್ಟ್ ಆಗಿದೆ. ಆ, ನೀವು ಇದಕ್ ಬೇಕು ಅಂತ ಅಂದ್ರೆ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದಾರು ಹಾಕೋಬಹುದು, ಬಟ್ ಹೀಗೇನೆ ರಿಚ್ ಆಗಿರುತ್ತೆ. ಆ ಹಿಂದೆ ಎಲ್ಲ ಆ, ಅಜ್ಜಿ ಕಾಲದಿಂದಲೂ ಮಾಡ್ತಾ ಇರೋಂಥ ಗಿಣ್ಣು ಹಾಲಲ್ಲಿ ಮಾಡ್ತಿರೋ ಅಂತ ರೆಸಿಪಿ ಟ್ರೈ ಮಾಡಿ ನೋಡಿ. ತುಂಬಾನೇ ರುಚಿಯಾಗಿರೋ ಅಂತ ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ ಮರಿಬೇಡಿ. Thank you.